ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೂ ಈಗೂ ರಂಜಾನ್ ಹಬ್ಬ ಬಂತು, ನಮಗಂತೂ ತುಂಬಾ ಕೆಲಸ ಸ್ಟಾರ್ಟ್ ಆಗೋಗಿದೆ. ಎಷ್ಟು ಬೇಗ ಒಂದು ತಿಂಗಳು ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ, ಒಂದು ತಿಂಗಳು ಇಷ್ಟು ಬೇಗ ಆಗೋಗಿದೆ. ಈ ವಿಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಇನ್ನು ನಾಲ್ಕೈದು ದಿನ ಹಬ್ಬ ಇದೆ, ಹಬ್ಬದ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಅದು ಅದು ಏನಾದರೂ ವಿಡಿಯೋ ಬೇಕು ಅಂದರೆ ಹೇಳಿ, ಅದು ಆ ಥರ ವಿಡಿಯೋನೂ ಕೂಡ ನಾನು ಮಾಡ್ತೀನಿ, blogging ವಿಡಿಯೋನೂ ಕೂಡ ನಾನು ಮಾಡ್ತೀನಿ. ಬೇಕು ಅಂದರೆ ಹೇಳಿ, ಇಲ್ಲಾಂದರೆ ಸೇವಿಂಗ್ಸ್ ವಿಡಿಯೋನ ಸಾಕು ಸಿಸ್ಟರ್, ಸೇವಿಂಗ್ಸ್ ವಿಡಿಯೋನ ನಮಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಸೇವಿಂಗ್ಸ್ ವಿಡಿಯೋನೇ ಹಾಕ್ತೀನಿ. ಇವತ್ತು ಬಂದು ಸೇವಿಂಗ್ಸ್ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ ಮಿಸ್ಟೇಕ್ ಮಾಡುವ ವಿಷಯನ ನಾನು ಹೇಳ್ತೀನಿ. ಸೇವಿಂಗ್ಸ್ ಮಾಡಬೇಕಾದ್ರೆ ಎಷ್ಟೆಲ್ಲ ಮಿಸ್ಟೇಕ್ನ ಮಾಡ್ತೀರಾ ಹೆಣ್ಮಕ್ಳು ಅನ್ನೋದನ್ನ ನಾನು ಹೇಳ್ತೀನಿ. ನೆಕ್ಸ್ಟ್ ಟೈಮ್ ನೀವು ಸೇವಿಂಗ್ಸ್ ಮಾಡಬೇಕಾದ್ರೆ ಆ ಮಿಸ್ಟೇಕ್ನ ಮಾಡಲೇಬೇಡಿ, ಓಕೆನಾ? ಆಮೇಲೆ ಯಾರಿಗೂ ಗೊತ್ತಾಗದೆ ಹಾಗೆ ಹಣನ ಹೇಗಿಡ್ಬೋದು ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೂ ಗೊತ್ತಾಗಬಾರ್ದು ಅಂದರೆ ಏನು ಹೇಗೆ ಅಂದರೆ, ಇವಾಗ ನಾವು ಒಂದು ಕಡೆ ಹಣ ಹಾಂ ಇವಾಗ ಆಲ್ಮೋಸ್ಟ್ ಎಲ್ಲರೂ ಬೀರು ಆ ಥರದ್ರಲ್ಲಿ ಇಡ್ತೀವಿ ನಾವು. ಹಾಗಾಗಿ ಅದು ಎಲ್ಲರಿಗೂ ಗೊತ್ತಿರೋದೆ, ಹಣ ಇದೆ ಇವ್ರ ಹತ್ರ, ಪರವಾಗಿಲ್ಲ, ಹಣ ಇದ್ದರೆ ಏನಾದರೂ ನನಗೆ ಕಷ್ಟ ಬಂದರೆ ಕೊಡ್ತಾರೆ ಅನ್ನೋ ಧೈರ್ಯದಲ್ಲಿರ್ತಾರೆ. ಆದರೆ ನಮ್ಮ ಹತ್ರ ಇಲ್ಲ ಅಂತ ಇದ್ದರೆ ಅವರು ಕೂಡ ನಮ್ಮ ಮನೇಲಿ ಯಾರಿದ್ದಾರೆ, ಅಪ್ಪ ಅಮ್ಮ ಇಲ್ಲಾಂದರೆ ಹಸ್ಬೆಂಡ್, ಹಾಗೆ ಅವರು ಕೂಡ ಸೇವಿಂಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ನಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ಅವ್ರು ಮಾಡ್ತಾ ಇದ್ದಾರಲ್ಲ ಬಿಡಿ, ಎಮರ್ಜೆನ್ಸಿ ಅಂದರೆ ಅವರೇ ಕೊಡ್ತಾರೆ ಅನ್ನೋ ಮೈಂಡ್ ಸೆಟ್ಟಲ್ಲಿ ಬಂದುಬಿಡ್ತಾರೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀವು ಕೂಡ ಏನಾದರೂ ಸ್ವಲ್ಪ ಅಷ್ಟು ಇಷ್ಟು ಸೇವಿಂಗ್ಸ್ ಮಾಡಬೇಕು ಯಾರಿಗೂ ಗೊತ್ತಿಲ್ಲದೆ ಅಂತ ಅಂದರೆ ನೀವು ಆರಾಮಾಗಿ ನೀವು ಸೇವಿಂಗ್ಸ್ನ ಮಾಡಿ, ಯಾರಿಗೂ ಕೂಡ ಹೇಳೋಕೆ ಹೋಗಬೇಡಿ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ ಅಂತ, ಅಲ್ವಾ? ಸೇವಿಂಗ್ಸ್ ಈಗ ಒಬ್ಬೊಬ್ಬರು ಮನೆಯಲ್ಲಿ ಗಂಡಸ್ರು ಏನು ಮಾಡ್ತಾರೆ ಅಂದರೆ ರಿಟರ್ನ್ ಕೊಟ್ಬಿಡ್ತಾರೆ, ಪಾಪ ಕಷ್ಟಪಟ್ಟು ಸೇವಿಂಗ್ಸ್ ಮಾಡಿದ್ದಾರೆ ಏನಾದರೂ ತೊಗೊಳ್ಳಿ ಅಂತ ಕೊಟ್ಬಿಡ್ತಾರೆ. ಆದರೆ ಕೆಲವೊಂದು ಗಂಡಸರಿದ್ದಾರಲ್ಲ, ಅಪ್ಪ ಈಸ್ಕೊಂಡ್ರೆ ಸಾಕು, ಅದು ಅಲ್ಲಿಗೆ ಮರ್ತೋಯ್ತು, ಅಲ್ಲಿಗೆ ಗಾಂಧಿ ಲೆಕ್ಕ, ಅದು ಕೊಡೋಂಗಿಲ್ಲ. ನಾನು ಕೊಡಬೇಕಾ, ನಿನಗೆ ಎಲ್ಲಿಂದ ಬಂತು ದುಡ್ಡು, ನಾನು ಕೊಟ್ಟಿರೋ ದುಡ್ಡನ್ನೇ ನೀನು ನನಗೆ ವಾಪಸ್ ಕೊಟ್ಟಿದ್ಯಾ, ನೀನೇನು ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ ತಾನೇ, ಹೀಗೆಲ್ಲ. ಇದು ಕಡಿಮೆನೇ ಮಾತು, ಇನ್ನೂ ಜಾಸ್ತಿ ಜಾಸ್ತಿ ಮಾತಾಡ್ತಾರೆ, ಕೇಳಿದ್ದೀನಿ, ಹಾಗೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಏನು ಮಾಡ್ತೀರಾ, ಅಂಥವ್ರು ಏನಾದರೂ ನೀವು ಮನೇಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಸೇವಿಂಗ್ಸ್ ಮಾಡೋ ವಿಷಯನೇ ಹೇಳಬೇಡಿ. ಅಷ್ಟೆಷ್ಟು ಸೇವಿಂಗ್ಸ್ ಮಾಡ್ಕೊಂಡು ಹೋಗಿ.
ಅವ್ರಿಗೂ ಗೊತ್ತಿಲ್ಲದೆ ಇರೋತ್ತಿಲ್ಲಿ ನೀವು ಬಚ್ಚಿಡಿ. ಇವಾಗ ಅಡುಗೆ ಮನೆ ಇದೆ, ಅಡುಗೆ ಮನೆಯಲ್ಲಿ ಆಲ್ಮೋಸ್ಟ್ ಕಾಳುಗಳ ಡಬ್ಬ ಇದೆ, ಆ ಥರದ್ರಲ್ಲಿ ಸೇವಿಂಗ್ಸ್ ಮಾಡಿ. ಒಂದೇ ಕಡೆ ಎಲ್ಲನೂ ಇಡೋಕೆ ಹೋಗ್ಬಿಡಿ, ಓಕೆನಾ? ಒಂದು ಡಬ್ಬದಲ್ಲಿ ಸ್ವಲ್ಪ, ಒಂದು ಡಬ್ಬದಲ್ಲಿ ಸ್ವಲ್ಪ ಆ ಥರ ಇಡಿ. ಇನ್ನು ಎಟುಕದೇ ಇರೋ, ಕೈಗೆ ಎಟುಕದೇ ಇರೋ ರೀತಿಲಿ ಇಡಿ. ಇವಾಗ ಏನು ಮಾಡಿ ಗೊತ್ತಾ, ಕೈ ಎಟುಕದೇ ಇರೋ ರೀತಿಲಿ ದಿನ ಇಡೋಕ್ಕಾಗುತ್ತಾ ಸಿಸ್ಟರ್ ಅಂತ ಹೇಳಿದ್ರೆ ಆಗಲ್ಲ, ಕಷ್ಟ ಆಗುತ್ತೆ. ಒಂದೊಂದು ದಿನ ಅಲ್ಲಿಡಬೇಕಲ್ಲಪ್ಪ ಅಂತ ಸೋಂಬೇರಿತನದಿಂದ ಏನು ಮಾಡ್ತೀವಿ, ಮರ್ತೇ ಹೋಗ್ತೀವಿ, ನಾಳೆ ಇಡೋದಾ ನಾಳೆ ಇಡೋದಾ ಅಂತ. ಅದಕ್ಕೆ ಏನು ಮಾಡ್ತೀರಾ ಅಂದರೆ ಒಂದು ಚಿಕ್ಕ ಡಬ್ಬ, ಕೈಲಿ ಸಿಗೋ ಅಷ್ಟು ಡಬ್ಬಗಳಲ್ಲಿ ನೀವು ಇಟ್ಕೊಂಡು ಹೋಗಿ. ಇವಾಗ ಒಂದು ಸಾವಿರ ಎರಡು ಸಾವಿರ ಆಯಿತಾ, ಅದನ್ನು ತೆಗೆದು ಮತ್ತೆ ಕೈ ಎಟುಕದೇ ಇರೋ ಜಾಗಕ್ಕೆ ಇಡಿ. ಅದನ್ನು ಏನು ಮಾಡ್ತೀರಾ ಅಂದರೆ ಒಂದು ಕವರ್ಗೆ ಹಾಕಿ ರಬ್ಬರ್ ಬ್ಯಾಂಡ್ ಹಾಕಿ ಸೇಫ್ಟಿಯಾಗಿ ಇಟ್ಕೊಳ್ಳಿ. ಯಾಕಂದರೆ ನೀರು ಗೀರು ಏನು ಬೀಳಬಾರ್ದು ಆ ರೀತಿಲಿ. ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಡಬ್ಬ, ಒಂದು ಗ್ಲಾಸ್ ಡಬ್ಬ, ಇಲ್ಲಾಂದರೆ ಒಂದು ಸ್ಟೀಲ್ ಡಬ್ಬ ಏನಿದೆ ಅದರಲ್ಲಿ ಕ್ಲೀನಾಗಿ ಇಟ್ಕೊಳ್ಳಿ. ಇಲ್ಲ ಒಂದು ಕುಕ್ಕರು ಪಾತ್ರೆ ಇರುತ್ತಲ್ಲ ಮನೆಯಲ್ಲಿ, ಆಲ್ಮೋಸ್ಟ್ ಅಂದರೆ ಕ್ಲೋಸ್ ಆಗಬೇಕು ಅದು. ಯಾವುದೇ ರೀತಿ ಜಿರಳೆ ಆಗಲಿ, ಒಬ್ಬೊಬ್ಬರ ಮನೇಲಿ ಇರುತ್ತಲ್ಲ ಜಿರಳೆ ಇಲಿ ಅದೆಲ್ಲ ಇದ್ದರೆ ತುಂಬ ಕಷ್ಟ ಆಗುತ್ತೆ. ನೀವು ಕಷ್ಟಪಟ್ಟು ಸೇವಿಂಗ್ಸ್ ಮಾಡಿರ್ತೀರ, ಅದು ಹೋಗಿ ಎಲ್ಲ ಕಚ್ಚಿಬಿಟ್ರೆ ಅರ್ಧಂಬರ್ಧ ತುಂಬ ಬೇಜಾರಾಗುತ್ತೆ. ಅದಕ್ಕಾದರೆ ಟೈಟಾಗಿ ನೀವು ಏನು ಕ್ಲೋಸ್ ಮಾಡ್ತೀರಾ ಆ ಥರ ಏನಾದರೂ ಬಾಕ್ಸು ಇಲ್ಲ ಕುಕ್ಕರು, ಓಕೆ ಕುಕ್ಕರನ್ನು ಕ್ಲೋಸ್ ಮಾಡ್ಬೋದು. ಆ ಥರ ಏನಾದರೂ ಇದ್ದರೆ ಇಡೀ, ಯಾರೂ ಮುಟ್ಟಂಗಿಲ್ಲ ಅನ್ನೋಗಿದ್ರೆ ಒಂದು ಸ್ಟೀಲ್ ಡಬ್ಬದಲ್ಲೂ ಕೂಡ ನೀವು ಇಟ್ಕೋಬೋದು. ಟೈಟಾಗಿ ಏನಾದರೂ ಇದ್ದರೆ ಆ ಥರ ಕೂಡ ಇಟ್ಕೋಬೋದು. ಆ ಥರದ್ರಲ್ಲಿ ನೀವು ಬಚ್ಚಿಡಿ. ಆದರೆ ನಿಮಗೆ ಮರ್ತೋಗ್ಬಿಡ್ಬೇಕು, ಓ ನಾನು ಸೇರಿಸ್ತಾ ಇದ್ದೀನಿ. ನೀವು ಕೂಡ ಏನು ಅನ್ಕೋಬಾರ್ದು, ಸ್ವಲ್ಪ ಏನಾದರೂ ಕಷ್ಟ ಬಂತಾ, ಮೈ ಹುಷಾರು ಬಂತಾ, ನಿಮ್ಮ ಹಸ್ಬೆಂಡ್ ಕೇಳಿದ್ರೆ ಇಲ್ಲ ದುಡ್ಡು ನನ್ನ ಹತ್ರ ಇಲ್ಲ ಅಂದ ತಕ್ಷಣ ಏನು ಮಾಡ್ತೀರಾ, ಓ ನನ್ನ ಹತ್ರ ಇದೆ ನನ್ನ ಹತ್ರ ಇದೆ ದುಡ್ಡು, ನಾನೇ ಖರ್ಚು ಮಾಡ್ತೀನಿ ಆಮೇಲೆ ಕೊಡಿ ಅಂತ ಹೇಳೋಕೆ ಹೋಗ್ಬಿಡಿ. ಆಲ್ಮೋಸ್ಟ್ ಕೊಡ್ತಾರೆ, ಕೊಡಲ್ಲ ಅಂತ ಇಲ್ಲ, ಕೊಡಲ್ಲ ಅನ್ನೋ ಜಾಸ್ತಿ ಕಷ್ಟ ಇದೆ ಪಾಪ ಅವ್ರ ಹತ್ರನೂ ಇಲ್ಲ, ಸಿಚುವೇಶನ್ ನಿಮ್ಗೆ ಗೊತ್ತಿದೆ, ಅವ್ರ ಹತ್ರ ಇಲ್ಲ, ಖಂಡಿತವಾಗ್ಲೂ ಯಾವುದೇ ರೀತಿಲಿ ದುಡ್ಡು ಅಡ್ಜಸ್ಟ್ ಆಗಲ್ಲ ಅಂದಾಗ ಮಾತ್ರ ಅದರಲ್ಲಿ ಒಂದು ಅರ್ಧ ಅಮೌಂಟನ್ನ ಎತ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಅದನ್ನು ಕೂಡ ಜಾಸ್ತಿಯಾಗಿ ಎತ್ಕೋಬೇಡಿ, ಎಷ್ಟು ಬೇಕೋ ಅಷ್ಟನ್ನು ಎತ್ಕೊಳ್ಳಿ, ಎತ್ಕೊಂಡು ಖರ್ಚನ್ನು ಮಾಡಿ. ಆ ಥರ ನೀವು ಖರ್ಚನ್ನು ಮಾಡಬೇಕಾಗುತ್ತೆ, ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ನೀವು ಕೂಡ ತಪ್ಪು ಮಾಡ್ತಾ ಇಲ್ಲ, ಸರಿನಾ? ನೀವು ಕೂಡ ಹೆದರ್ಬೇಡಿ, ಬಚ್ಚಿಟ್ಬಿಟ್ಟು ನಾನೇನು ಮೋಸ ಮಾಡ್ತಿದ್ದೀನಾ ಹಾಗೆ ಹೀಗೆ ಅಂತೆಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡಿ. ನೀವು ಕೂಡ ನಿಮ್ಮ ಮನೆಗೋಸ್ಕರನೇ ಸೇವಿಂಗ್ ಮಾಡ್ತಾ ಇರೋದು, ಅದಕ್ಕೋಸ್ಕರ ಇದೇನೂ ತಪ್ಪಿಲ್ಲ, ಓಕೆನಾ? ಇದು ಬುದ್ಧಿವಂತಿಕೆ ಅಂತ ಹೇಳ್ಬೋದು, ತಪ್ಪು ಅಂತ ಹೇಳೋಕ್ಕಾಗಲ್ಲ. ಹೆಣ್ಮಕ್ಳು ಈ ಥರ ಬುದ್ಧಿವಂತಿಕೆಯಿಂದ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗಬೇಕು. ಮನೆಗೆ ಎಷ್ಟೋ ಒಂದು ಇವಾಗ ನೋಡಿ, ಎಲ್ಲನೂ ನಾವು ಹಸ್ಬೆಂಡ್ ಹತ್ರನೇ ಕೇಳೋಕ್ಕಾಗಲ್ಲ ಅಲ್ವಾ? ನಾವು ಸೇವಿಂಗ್ಸ್ನ ಮಾಡೋ ದುಡ್ಡಲ್ಲಿ ನಮಗೆ ಮನೆಗೇನೋ ಒಂದು ಅರ್ಜೆಂಟಾಗಿ ಬೇಕು, ಇಲ್ಲ ಒಂದೇನೋ ಕುಕ್ಕರ್ ಬೇಕು, ಪಾತ್ರೆ ಬೇಕು, ಎಲ್ಲದನ್ನೂ ಕೇಳೋಕ್ಕಾಗಲ್ಲ ಅಲ್ವಾ? ಅವ್ರಿಗೂ ಕೂಡ ಕಷ್ಟ ಇರುತ್ತೆ, ಇಲ್ಲಾಂದರೆ ಪರವಾಗಿಲ್ಲ ತೊಗೋಬೋದು. ಅವ್ರಿಗೂ ಕಷ್ಟ ಇದ್ದಾಗ ನಾವು ಅಷ್ಟೆಷ್ಟು ಸೇರಿಸಿ ಅರ್ಜೆಂಟ್ ಬೇಕಾಗಿರೋ ಏನು ನಮಗೆ ಏನು ಹೇಳೋದು, ಯೂಸ್ಫುಲ್ ಆಗಿರಬೇಕು, ಅದರಿಂದ ನಮ್ಗೆ ಯೂಸ್ ಆಗುತ್ತೆ, ಬೇಕೇ ಬೇಕು ಅನ್ನೋದು ಏನಾದರೂ ಇದ್ದರೆ ತೊಗೊಳ್ಳಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ ನಿಮಗೆ. ಆ ಥರನೂ ಕೂಡ ಸೇವಿಂಗ್ಸ್ ಮಾಡಿ ತೊಗೊಳ್ಳಿ. ಮತ್ತು ಮಕ್ಕಳಿಗೆ ಏನಾದರೂ ಬೇಕು ಅಂದಾಗ ನೀವು ಮನೇಲೇ ಆದಷ್ಟು ಮನೆಯಲ್ಲೇ ಮಾಡಿಕೊಡಿ, ಓಕೆನಾ? ಆದಷ್ಟು ಈಗ ಏನು ಮಾಡೋಕ್ಕಾಗಲ್ಲ, ಯೂಟ್ಯೂಬ್ ನೋಡಿ ಪ್ರತಿಯೊಂದು ಕೂಡ ನಾವು ಮಾಡ್ಬೋದು ಅಲ್ವಾ, ಹಾಗೆಯೇ ಮಾಡಿಕೊಡಿ. ಇಲ್ಲ ಬೇಕೇ ಬೇಕು ಹೊರಗಡೆ ಅಂದರೆ ಯಾವಾಗಾದರೂ ಟೂ ಮಂತ್ಸ್ ತ್ರೀ ಮಂತ್ಸ್ ಅವ ಆ ಥರ ತಗೊಳ್ಳಿ. ಡೈಲಿ ಏನಾದರೂ ಜಂಕ್ ಫುಡ್ಸ್ನ ಮಕ್ಕಳಿಗೆ ಕೊಡೋಕೆ ಹೋಗಬೇಡಿ. ನಾನು ಕೂಡ ಆದಷ್ಟು ಎಷ್ಟಾಗುತ್ತೆ ಅಷ್ಟನ್ನು ಕೂಡ ನಾನು ಮನೆಯಲ್ಲೇ ಮಾಡಿ ಕೊಡ್ತೀನಿ ಮಕ್ಕಳಿಗೆ. ಖುಷಿ ಪಡ್ತಾರೆ, ಮನೆಯಲ್ಲಿ ಅವ್ರನ್ನೂ ಕೂರಿಸ್ಕೊಂಡು ಏನಾದರೂ ಅವ್ರಿಗೂ ಕೆಲಸ ಕೊಟ್ಟು ಮಾಡೋದ್ರಿಂದ ಖುಷಿ ಪಡುತ್ತೆ, ಅವರು ಖುಷಿ ಪಡ್ತಾರೆ. ಇದನ್ನು ನಾನು ಏನು ಹೇಳೋದು, ಇದನ್ನು ನಾನು ಮನೆಯಲ್ಲೇ ಮಾಡ್ಕೊಂಡು ಹೋಗ್ತೀನಿ ಮಕ್ಕಳಿಗೂ ಕೂಡ. ಆಮೇಲೆ ಸೇವಿಂಗ್ಸ್ ಮಾಡಬೇಕಾದ್ರೂ ಮಕ್ಕಳ ಜೊತೆ ನಾನು ಹೇಳ್ಕೊತೀನಿ, ಸೇವಿಂಗ್ಸ್ ಮಾಡ್ತೀನಿ ನೀವು ಮಾಡಿ ಅಂದರೆ ನಾನು ಇಲ್ಲಿ ಇಟ್ಟಿದ್ದೀನಿ ಇಷ್ಟು ಮಾಡಿದ್ದೀನಿ ಅಂತ ಹೇಳೋಕ್ಕೋಗಲ್ಲ, ಸೇವಿಂಗ್ಸ್ ಮಾಡಿ ಅಂತ ಹೇಳ್ಕೊಡ್ತೀನಿ. ಇವಾಗ kitchen savings ಎಲ್ಲ ಅವ್ರ ಹತ್ರ ಹೇಳ್ಕೊತೀನಿ, ಯಾಕೆಂದರೆ kitchen savings ಎಲ್ಲ ಚಿಕ್ಕ ಪುಟ್ಟ ಸೇವಿಂಗ್ಸ್ ಅಲ್ವಾ, ಅದನ್ನೆಲ್ಲ ಹೇಳ್ಕೊತೀನಿ. ಅವರು ಕೂಡ ಸೇವಿಂಗ್ಸ್ ಮಾಡೋಕ್ಕೆ ಅವ್ರಿಗೂ ಒಂದು ಡಬ್ಬ ಕೊಡ್ತೀನಿ, ಅದರಲ್ಲಿ ನೀವು ಕೂಡ ಇದರಲ್ಲಿ ಇವಾಗ ನಾನು ನಿನಗೆ ಹತ್ತು ರೂಪಾಯಿ ಕೊಟ್ಟರೆ ನೀವು ಐದು ರೂಪಾಯಿ ತಿಂದು ಐದು ರೂಪಾಯಿನ ಇಡಬೇಕು. ನಿನಗೆ ಎಷ್ಟು ಸಾಧ್ಯ ಆಗುತ್ತೆ, ಒಂದು ಎರಡು ರೂಪಾಯಿ ತಿಂದು ಎಂಟು ರೂಪಾಯಿ ಇಡ್ತೀನಿ ಅಂದರೆ ಇನ್ನೂ ಖುಷಿನೇ ಅಲ್ವಾ. ಆ ಥರ ನೀವು ಸೇವಿಂಗ್ಸ್ನ ಮಾಡ್ಕೊಂಡೋಗಿ ವರ್ಷಕ್ಕೆ ಒಂದು ಸತಿ ನಿಮಗೆ ಇಷ್ಟ ಬಂದಿದ್ದು ತೊಗೋಬೋದು, ಬರ್ತಡೇಗೆ ನಿಮಗೆ ಓಪನ್ ಮಾಡಿ ಏನು ಬೇಕೋ ಅದನ್ನು ತೊಗೋಬೋದು ಅಂತ ಆಸೆ ಹುಡಿಸ್ತೀನಿ ನಾನು. ಅದಾದಮೇಲೆ ಅವ್ರವ್ರಿಗೆ ಕಾಂಪಿಟೇಷನ್ ಮಾಡಿಸ್ತೀನಿ, ನನ್ನ ಮಗಳಿಗೂ ನನ್ನ ಮಗನಿಗೂ ಯಾರು ಜಾಸ್ತಿ ಮಾಡ್ತಾರೆ ಈ ವರ್ಷ ನೋಡೋದಾ ಹಾಗೆ ಹೀಗೆ ಅಂತ ಹೇಳಿದ್ರೆ ಅವ್ರಿಗೆ ಖುಷಿಯಾಗಿ ಆಸೆ ಜಾಸ್ತಿ ಆಗುತ್ತೆ. ಅದಾದಮೇಲೆ ಅವರು ಏನು ಹೇಳೋದು ಸೇವಿಂಗ್ಸ್ನ ಮಾಡ್ತಾರೆ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Thank you so much. Bye bye.